So hi guys, welcome to my YouTube channel. ನಿಮಗೂ ಕೂಡ ಪಕ್ಕ ಈರುಳ್ಳಿ ಕಟ್ ಮಾಡಬೇಕಾದ್ರೆ ಕಣ್ಣೀರಂತೂ ಬಂದೇ ಬಂದಿರುತ್ತೆ, ಅದ್ರ ಜೊತೆ ಕಣ್ಣು ಕೂಡ ಉರಿಯುತ್ತೆ. ಈ ಥರ ಕಣ್ಣೀರು ಬರಬಾರ್ದು, ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಕಣ್ಣು ಉರಿಬಾರ್ದಂದರೆ ಸ್ವಲ್ಪ ಜನ ಹೇಳ್ತಾರೆ, ನೀವು ಈರುಳ್ಳಿ ಸಿಪ್ಪೆ ಇದೆಯಲ್ಲ ಅದನ್ನು ಕಿವಿಯಲ್ಲಿ ಹಿಡ್ಕೊಂಡು ಈರುಳ್ಳಿ ಕಟ್ ಮಾಡಿದ್ರೆ ಕಣ್ಣೀರು ಬರಲ್ಲ ಅಂತ. ಆದರೆ ಇನ್ನೊಂದು ಸ್ವಲ್ಪ ಜನ ಹೇಳ್ತಾರೆ, ನೀವು ನಿಮ್ಮ ನಾಲ್ಗೆ ಟಂಗಿದೆಯಲ್ಲ, ನಿಮ್ಮ ನಾಲ್ಗೆ ಹಿಂಗೆ ಹಿಂಗೆ ಹೊರಗಡೆ ಹಾಕಿ ಈರುಳ್ಳಿ ಕಟ್ ಮಾಡಿದ್ರೆ ಕಣ್ಣೀರು ಬರೋದೇ ಇಲ್ಲ ಅಂತ. ಇವರಿಬ್ಬರನ್ನು ಬಿಟ್ಟು ಇನ್ನೊಂದು ಸ್ವಲ್ಪ ಜನ ಹೇಳ್ತಾರೆ, ನೀವು ಅದೆಲ್ಲ ಏನು ಮಾಡಬೇಕಾಗಿಲ್ಲ, ನೀವು ಈರುಳ್ಳಿನ ತೊಳೆದು ಬಿಟ್ಟು ಕಟ್ ಮಾಡಿದ್ರೆ ಕಣ್ಣೀರು ಬರಲ್ಲ ಅಂತ. ಸೊ ಬನ್ನಿ, ನಾವಿವತ್ತು ಇದು ಮೂರು ಮಿತ್ಸನ್ನು ಟೆಸ್ಟ್ ಮಾಡ್ತಿದ್ದೀವಿ. ನಮ್ಮ ಹತ್ರ ಇದೆ, ನಮ್ಮ ಹತ್ರ ತುಂಬ ಈರುಳ್ಳಿ ಇದೆ. ಹೆಂಗಿದ್ರು ಇದು ಮೂರನ್ನು ಟ್ರೈ ಮಾಡೋಣ. ಫಸ್ಟು ಒಂದು ಈರುಳ್ಳಿ ಸಿಪ್ಪೆನ ಕಿವಿಯಲ್ಲಿ ಹಿಡ್ಕೊಂಡು ಕಟ್ ಮಾಡಿ ಟ್ರೈ ಮಾಡೋಣ. ಅದ್ರ ಜೊತೆಗೆ ನಮ್ಮ ನಾಲ್ಗೆನ ಹೊರಗಡೆ ಹಾಕಿ ಕಟ್ ಮಾಡಿ ಟ್ರೈ ಮಾಡೋಣ. ಲಾಸ್ಟಿಗೆ ಈರುಳ್ಳಿ ತೊಳೆದ್ಬಿಟ್ಟು ಕಟ್ ಮಾಡಿ ಟ್ರೈ ಮಾಡೋಣ. ಇದು ಮೂರು ಮಿತ್ತು ವರ್ಕ್ ಆಗುತ್ತಾ ಇಲ್ಲ ಬಸ್ಟ್ ಆಗುತ್ತಾ ಅಂತ. ಗೈಸ್, ಇವಾಗ ನಮ್ಮ ಹತ್ರ ಒಂದು ಈರುಳ್ಳಿ ಇದೆ ನೋಡಿ, ಈರುಳ್ಳಿ ಇದೆ. ಅದ್ರ ಜೊತೆ ಅಡುಗೆ ಮನೆಯ ಆಯುಧ ಚಾಕು ಇದೆ. ಸೊ ಬನ್ನಿ, ಲೇಟ್ ಮಾಡ್ತಾನೆ. ಇವಾಗ ಫಸ್ಟ್ ಮಿತ್ ಏನಂದರೆ, ಈರುಳ್ಳಿ ಸಿಪ್ಪೆ ಇದೆಯಲ್ಲ, ಇದನ್ನು ಕಿವಿಯಲ್ಲಿ ಹಿಡ್ಕೊಬೇಕಂತೆ. ಕಿವಿಯಲ್ಲಿ ಹಿಡ್ಕೊಂಡು ಕಟ್ ಮಾಡಿ ನೋಡೋಣ. ಈರುಳ್ಳಿ ಕಟ್ ಮಾಡೋದು ಮರ್ತೋಗಿದೆ. ಫಸ್ಟ್ ನಾನು ಒಂದೇ ಒಂದು ಸಿಪ್ಪೆನ ತೆಗಿತೀನಿ ಜಸ್ಟ್. ಬಸ್ ನೋಡಿ, ನಾನು ಈರುಳ್ಳಿ ಸಿಪ್ಪೆ ತೆಗ್ದಿದ್ದೀನಿ, ಇದನ್ನು ಕಿವಿಯಲ್ಲಿ ಇಡ್ತಿದ್ದೀನಿ. ಸ್ವಲ್ಪ ದೊಡ್ಡದೇ ತೆಗೆದ್ಬಿಡೋಣ ಬರೋದು. ಇವಾಗಲೇ ಕಣ್ಣೆಲ್ಲ ಉರಿಯೋಕ್ಕೆ ಶುರು ಆಗ್ತಿದೆ ಸಿಪ್ಪೆ ತೆಗಿಬೇಕಾದ್ರೆ. ಇನ್ನೊಂದು ಇಡೋಣ. ಕಿವಿಯಲ್ಲಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಈರುಳ್ಳಿ ಕಟ್ ಮಾಡೋಣ. ಹೆಂಗೆ ಕಟ್ ಮಾಡೋದು ಬೇಡ, ಕ್ಲೀನಾಗಿ ಕಟ್ ಮಾಡೋಣ, ಏನಕ್ಕಾದರೂ ಆಗತ್ತೆ. ಅಪ್ಪ ದೇವ ಗಾಯ್ಸ್, ಲಿಟ್ರಲಿ ಈರುಳ್ಳಿ ಕಟ್ ಮಾಡೋದು ಮರ್ತೋಗ್ಬಿಟ್ಟಿದೆ. ಏನು ಕಷ್ಟಪಡಬೇಕು. ಅಷ್ಟು ಈರುಳ್ಳಿ ಸಿಪ್ಪೆ ಎಲ್ಲ ತೆಗಿತಿದ್ದೀನಿ. ಲಾಸ್ಟಿಗೊಂದು ಕಟ್. ಲೈಟಾಗಿ ಕಣ್ಣು ಉರಿಯೋ ಫೀಲಿಂಗ್ ಬರ್ತಾ ಇದೆ, ಆದರೆ ಏನು ಜೋರಾಗೇನು ಇದಾಗ್ತಿಲ್ಲ ನನಗೆ ಅಷ್ಟೊಂದೇನು. ಈರುಳ್ಳಿ ಏನು ಬರ್ತಿದೆ, ಇಡೀ ಟೇಬಲ್ ಎಲ್ಲ ಆಗ್ತಿದೆ. ಓ ಗಾಯ್ಸ್, ಕಣ್ಣು ಲೈಟಾಗಿ ಇದಾಗ್ತಿದೆ ಅಷ್ಟೇ, ಕಣ್ಣು ಮಾತ್ರ ಉರಿತಿಲ್ಲ.
ಈ ಈರುಳ್ಳಿ ಎಲ್ಲ ವೇಸ್ಟ್ ಮಾಡಲ್ಲ, ನಮ್ಮ ಕೋಳಿ ಇದೆ, ಅದು ಕೊಟ್ಟರೆ ತಿನ್ನತ್ತೆ. ಕಣ್ಣಿಗೆ ಏನು ಫೀಲಿಂಗ್ ಆಗ್ತಿಲ್ಲ, ಉರಿ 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 ಅಂತ ಜಾಸ್ತಿ ಅನ್ನಿಸ್ತಿಲ್ಲ, ಇವಾಗೆಲ್ಲ ನಾರ್ಮಲ್ ಆಗ್ತಿದೆ. ಇನ್ನೊಂದು ಎರಡು ಸಲ ಕಟ್ ಮಾಡ್ಬಿಟ್ಟು ನೋಡೋಣ. ನನಗೆ ಯಾಕೋ ಅನಿಸ್ತಿದೆ ಫಸ್ಟ್ ಮಿತ್ ಕನ್ಫರ್ಮ್ ಆಗತ್ತಾ ಅಂತ. ಗಾಯ್ಸ್ ಗಾಯ್ಸ್ ಗಾಯ್ಸ್, ಇದೇ ಥರ ಫಸ್ಟ್ ಮಿತ್ ಬಂದ್ಬಿಟ್ಟು ವರ್ಕ್ ಆಗ್ತಿದೆ. ಈರುಳ್ಳಿ ಸಿಪ್ಪೆನ ಕಿವಿಯಲ್ಲಿ ಇಟ್ಕೊಂಡು ಕಟ್ ಮಾಡ್ತಿದ್ದೀನಿ. ನನಗೆ ಯಾವ ಥರದ ಕಣ್ಣು ಕೂಡ ಉರಿತಿಲ್ಲ, ಏನೂ ಆಗ್ತಿಲ್ಲ, ಆರಾಮಾಗಿ. ಕಣ್ಣು ಫಸ್ಟಿಗೆ ಆ ಸಿಪ್ಪೆ ತೆಗಿಬೇಕಾದ್ರೆ ಒಂಥರ ಇದು ಅನಿಸುತ್ತೆ, ಕೈಯಲ್ಲೆಲ್ಲ ಆಯಿತು, ಅದಕ್ಕೆ ಕಣ್ಣು ಒಂಚೂರು ಇದಾಯ್ತು ಅನ್ಸುತ್ತೆ. ಇವಾಗ ಫುಲ್ ನಾರ್ಮಲ್ ಆಗೋಯ್ತು ನೋಡಿ ನನ್ನ ಕಣ್ಣು. ಓಕೆ, ಇವಾಗ ಬನ್ನಿ. ಈರುಳ್ಳಿ ಹತ್ರ ಹೋಗಿದೆ, ಕಣ್ಣು ಉರಿಯೋಕೆ ಶುರು ಆಯಿತು, ಇವಾಗ ಸಿಪ್ಪೆ ತೆಗೆದ್ಬಿಟ್ಟೆ. ಸೊ ಇವಾಗ ಬನ್ನಿ ನೆಕ್ಸ್ಟ್ ಮಿತ್ತಿಗೆ ಹೋಗೋಣ. ನಾವು ನಮ್ಮ ನಾಲ್ಗೆನ ಹೊರಗಡೆ ಹಾಕಿ ಕಟ್ ಮಾಡಿದ್ರೆ ಈರುಳ್ಳಿ ಸಾರಿ ಏನು ಹೇಳ್ತಿದ್ದೀನಿ ನಾನು, ಈರುಳ್ಳಿ ಕಟ್ ಮಾಡಿದ್ರೆ ಕಣ್ಣೀರು ಬರಲ್ಲ ಅಂತ. ಸೊ ಬನ್ನಿ, first myth is worked guys. ಇವಾಗ ನಮ್ಮ ಹತ್ರ ನೆಕ್ಸ್ಟ್ ಈರುಳ್ಳಿ ಇದೆ. ಇವಾಗ ಬನ್ನಿ ನೆಕ್ಸ್ಟ್ ಮಿತ್ತನ್ನ ಟ್ರೈ ಮಾಡೋಣ. ಈ ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ನಾವು ನಾಲ್ಗೆನ ಅರ್ಥ ಆಯ್ತು ಅನ್ಸುತ್ತೆ, ಹೊರಗಡೆ ಹಾಕ್ಬಿಟ್ಟು ಕಟ್ ಮಾಡಬೇಕು. ಸೊ ಬನ್ನಿ, ಲೇಟ್ ಮಾಡ್ದೇ ಸೆಕೆಂಡ್ ಮಿತ್ತನ್ನು ಟ್ರೈ ಮಾಡಿಬಿಡೋಣ. ನಾನಿವಾಗ ನಾಲ್ಗೆ ಹೊರಗಡೆ ಹಾಕ್ತೀನಿ. ಹಬ್ಬ. ಸೊ ಗಾಯ್ಸ್, ನಾನಿವಾಗಂತೂ ತುಂಬ ಈರುಳ್ಳಿನ ಕಟ್ ಮಾಡಿಬಿಟ್ಟಿದ್ದೀನಿ. ನೀವು ನೋಡ್ತಿದ್ದೀರ ಎಷ್ಟು ಪೀಸ್ ಆಗಿದೆ ಅಂತ. ಈ ಥರ ನಾಲ್ಕೇನು ಹೊರಗೆ ಹಾಕೊಂಡು ಕಟ್ ಮಾಡಿದ್ರೆ ಕಣ್ಣೀರು ಬರಲ್ಲ. Myth is worked guys, worked. ಇದು ನನಗನ್ಸತ್ತೆ, ಇದೇನಾಗುತ್ತೆ ಅಂದರೆ ಈರುಳ್ಳಿಯಿಂದ ನಾವು ಕಟ್ ಮಾಡಿದಾಗ ಒಂದು ಈ ಥರ ಸ್ಪ್ರೇ ಥರ ಗ್ಯಾಸ್ ಬರುತ್ತಲ್ಲ, ನಮ್ಮ ಕಣ್ಣಿಗೆ ಇದು ಮಾಡುತ್ತೆ. ಅದೇನಾಗುತ್ತೆ, ಅದು ಮಾಯ್ಶ್ಚರ್ನ ಹಿಡ್ಕೊಳ್ಳುತ್ತೆ ಒಂದು ಹೋಗಿ ಸ್ಪ್ರೆಡ್ಡಾಗಿ. ನಮ್ಮ ನಾಲ್ಗೆ ಇದೆಯಲ್ಲ ಫುಲ್ಲು ನೀರು ಇದು ನೋಡ್ತೀರ, ನಾವು ಹೊರಗೆ ಹಾಕಿದ್ದೆ ಅದೆಲ್ಲ ಬಂದು ಇದ್ರಲ್ಲಿ ಕೂತ್ಕೊಳ್ಳುತ್ತೆ, ಕಣ್ಣಿಗೆ ಹೋಗಲ್ಲ ಜಾಸ್ತಿ ಜಾಸ್ತಿ ಹೋಗಲ್ಲ, ಲೈಟಾಗಿ ಎಲ್ಲೋ ಒಂದು ಕಡೆ ಕಡಿಮೆ ಉರಿತಿದೆ ಅಷ್ಟೇ, ಜಾಸ್ತಿ ಅದ್ರಿಂದ ಥರ ಆಗಲ್ಲ, ಏನು ಫೀಲಿಂಗ್ ನಾರ್ಮಲ್ ಅಷ್ಟೇ. ಸೊ ಇವಾಗ ಬನ್ನಿ, ಲೇಟ್ ಮಾಡೋದು ಬೇಡ, ಡೈರೆಕ್ಟಾಗಿ ಮೂರನೇ ಮಿತ್ತಿಗೆ ಹೋಗೋಣ.
ಸೊ ಗಾಯ್ಸ್, ಇವಾಗ ಫೈನಲಿ ನಾವು ಲಾಸ್ಟ್ ಮಿತ್ತನ್ನು ಟ್ರೈ ಮಾಡ್ತಿದ್ದೀವಿ. ಮೂರನೇ ಮಿತ್ತು ಏನಂದರೆ, ಇದು ಈ ಸಲ ನಾಲ್ಗೆ ಹೊರಗೆ ಹಾಕೋದು, ಈರುಳ್ಳಿ ಸಿಪ್ಪೆ ಹಿಡಿಯೋದು ಏನು ಮಾಡಿ ಜಸ್ಟ್ ಈರುಳ್ಳಿನ ತೊಳ್ಕೊಂಬರ್ಬೇಕಷ್ಟೆ. ನಾನು ತೊಳ್ಕೊಂಬರ್ತೀನಿ. ಆದರೆ ನನಗೆ ಒಂದು ಅನ್ನಿಸ್ತು, ಆ ಸೆಕೆಂಡ್ ಮಿತ್ ಇದೆಯಲ್ಲ, ನೀವೇನಾದರೂ ಈರುಳ್ಳಿ ಕಟ್ ಮಾಡಿರ್ಬೇಕಾದ್ರೆ ಎಷ್ಟೋ ತನಕ ನಾಲ್ಗೆ ಹೊರಗಡೆನೇ ಹಾಕೊಂಡು ಕಟ್ ಮಾಡ್ತೀರಾ ಅಂತ. ಅಷ್ಟೋ ತನಕ ಆಗಲ್ಲ ನಿಮಗೆ. ಜಾಸ್ತಿ ಈರುಳ್ಳಿಗಳು ಏನಾದರೂ ಫಂಕ್ಷನ್ ಇದ್ದಾಗ ಏನಾದರೂ ಕಟ್ ಮಾಡೋಕ್ಕಿದ್ದು ನೀವು ಎಷ್ಟೋ ತನಕ ಅಂತ ಅಂತ ನಾಯಿ ಥರ ಇರ್ತೀರಾ ಅಂತ. ಅಂದರೆ ನಾನು ಎಲ್ಲರೂ. ಸೊ ಗೈಸ್, ಬನ್ನಿ, ಇವಾಗ ಲೇಟ್ ಮಾಡ್ತೇನೆ. ಈರುಳ್ಳಿ ನಾನು ಹೋಗಿ ಫಾಸ್ಟಾಗಿ ತೊಳ್ಕೊಂಬರ್ತೀನಿ. ನಾ ಬಂದೆ. ಡೋರ್ ಲಾಕ್ ಮಾಡಿ, ಇಲ್ಲಾಂದರೆ ಯಾರಾದರೂ ಬಂದು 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 ಓಪನ್ ಮಾಡಿ ನೋಡ್ತಾ ಇರ್ತಾರೆ, ಏನೋ ವಾಯ್ಸ್ ಕೇಳ್ತಿದೆ ಅಂತ. ಸೊ ಗಾಯ್ಸ್, ನಾನು ಇವಾಗ ಫೈನಲಿ ಈರುಳ್ಳಿನ ತೊಳ್ಕೊಂಬಂದಿದ್ದೀನಿ. ನೀವು ನೋಡ್ತಿರ್ತೀರ, ತೊಳ್ಕೊಂಬಂದಿದ್ದೀನಿ. ಸೊ ಬನ್ನಿ, ಇವಾಗ ಕಟ್ ಮಾಡೋಣ. ಇವಾಗ ಏನು ಮಾಡೋಂಗಿಲ್ಲ, ಇವಾಗ ಸಿಪ್ಪೆನ ಕಿವಿಯಲ್ಲಿ ಇಟ್ಕೊಳ್ಳೋಂಗೂ ಇಲ್ಲ, ನಾಲ್ಗೆನ ಹೊರಗಡೆ ಹಾಕೋಂಗಿಲ್ಲ. ನಾರ್ಮಲಾಗಿ ಹೆಂಗೆ ಕಟ್ ಮಾಡ್ತೀವಿ ಹಂಗೆ ಕಟ್ ಮಾಡೋದಷ್ಟೇ. ಈರುಳ್ಳಿ ಏನು ಗಟ್ಟಿದೆ ಗುರು. ಡೈರೆಕ್ಟ್ ಕಟ್ ಮಾಡೋದು ಏನಕ್ಕೆ? ಈ ಸಿಪ್ಪೆ ತೆಗೆಯೋ ರೋದನೆ ಆಗಲ್ಲ ಗುರು. ಆ ಕೈಗೆ ನೀರು ಬೇರೆ ಆಗಿದೆ, ಅಂಟ್ಕೊತಾ ಇರುತ್ತೆ. ಆ ಒಂದು, ಆ ಎರಡು, ಆ ನಾಲ್ಕು. ಗಾಯ್ಸ್, ಇಲ್ಲಿ ತನಕ ನನಗೇನು ಫೀಲ್ ಆಗ್ತಿಲ್ಲ. ಇದೊಂದು, ಆ ಒಂದು, ಆ ಮತ್ತೊಂದು. ಸೊ ಗಾಯ್ಸ್ ಗಾಯ್ಸ್ ಗಾಯ್ಸ್, ಈರುಳ್ಳಿ ಹತ್ರ ಬಂದ್ಬಿಟ್ಟೆ. ಆದರೂ ನಾರ್ಮಲಾಗಿ ಕಟ್ ಮಾಡ್ಬೇಕಾದ್ರೆ ಏನು ಇದಕ್ಕಿಂತ ನಾ ಫಸ್ಟಿದ್ದು ಎರಡು ಮಿತ್ ಬೆಟರ್ ಅಂತೀನಿ. ಇದರಲ್ಲಿ ಏನು ಅಷ್ಟು ಉರಿಲಿಲ್ಲ. ನಾನು ಇವಾಗ ಹತ್ರ ಬಂದ್ಬಿಟ್ಟೆ ಜೋಶಲ್ಲಿ ಗಾಯ್ಸ್ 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 ಅಂತ ಕಣ್ಣುರಿಯೋಕೆ ಸ್ಟಾರ್ಟ್ ಆಗಿಬಿಡ್ತು. ಆದರೂ ಈ ಮಿತ್ತು ನಾನು ಅಷ್ಟಕ್ಕೊಂದೇನು ವರ್ಕಿಂಗ್ ಅಂತ ಅನಿಸುತ್ತಿಲ್ಲ, ಬಟ್ ಇದೆ. ನಾನಿವಾಗ ಹತ್ರ ಬಂದ್ಬಿಟ್ಟೆ, ಅದಕ್ಕೆ ಕಣ್ಣು ಆಯಿತು. ವರ್ಕ್ ಆಗತ್ತೆ ನನಗೆ, ಆದರೂ ಇದ್ರಲ್ಲಿ ತುಂಬ ಕಡಿಮೆ ಇದಾಗತ್ತೆ. ಬಟ್ ನನಗೆ ಫಸ್ಟಿದ್ದು ಕಟ್ ಮಾಡಿದ್ನಲ್ಲ, that is a one of one myth, first myth ಅದು, that is a better myth. ಇರೋ ಲೈಟಾಗಿ ಉರಿಯೋಕ್ಕೆ ಶುರು ಆಯಿತು. ನಾನು ಒಂದು ಕಟ್ ಮಾಡಿದ್ದೆ, ಡೈರೆಕ್ಟಾಗಿ ಕಟ್ ಮಾಡ್ಕೊಂಡು ಹೋಗ್ತಿಲ್ಲ, ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಡ್ತಿದ್ದೀನಿ. ಯಾಕಂದರೆ ಮತ್ತೆ ಕಣ್ಣು ಇವಾಗ ಹಳೇದಕ್ಕೆ ಲೈಟಾಗಿ ಕಣ್ಣು ಹೊಡೆದ್ರೆ ಇದಕ್ಕೂ ಸೇರಿಸಿ ಜಾಸ್ತಿ ಉರಿಯುತ್ತೆ ಅಂತ, ಆ ಥರ ಅದಕ್ಕೆ ಗ್ಯಾಪ್ ಗ್ಯಾಪ್ ಕೊಟ್ಟು ಕಟ್ ಮಾಡ್ತಿದ್ದೀನಿ ಈರುಳ್ಳಿ.
That is myth is okay okay okay. ನಿಮಗೇನಾರು urgent ನಾಲ್ಗೆ ಹೊರಗೆ ಅಷ್ಟೆಲ್ಲ ಪೇಷನ್ಸ್ ಇದೆ, ಒಂಚೂರು ತೊಳೆದ್ಬಿಟ್ಟು ಫಾಸ್ಟಾಗಿ ಕಟ್ ಮಾಡಿದ್ರೆ. ಆದರೆ ನನಗೆ ಅನಿಸುತ್ತೆ ಜಾಸ್ತಿ ಕಟ್ ಮಾಡಿದ್ರೆ ಕಣ್ಣು ಉರಿದೇ ಉರಿಯುತ್ತೆ ಅಂತ I feel. ಗೊತ್ತಿಲ್ಲ ಬೇರೆಯವ್ರಿಗೆ ಹೆಂಗೆ ಅನಿಸುತ್ತೆ. ಇವಾಗ ಈ ಈರುಳ್ಳಿ ನೋಡಿ, ನೀವು ಮುಂದೆನೇ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಇವಾಗ ಒಂದು ಕೆಲಸ ಮಾಡೋಣ, ನಾರ್ಮಲ್ ಈರುಳ್ಳಿ ಏನು ಮಾಡೋದು ಬೇಡ, ಹಂಗೆ ಕಟ್ ಮಾಡಿ ನೋಡೋಣ. ಅವಾಗ ನನಗೆ ಕಣ್ಣೀರು ಬರುತ್ತೋ ಇಲ್ಲೋ, ಇಲ್ಲ ನನಗೆ ಏನಾದರೂ ಸ್ಪೆಷಲ್ ಪವರ್ ಇದೆಯೋ, ಸ್ಪೆಷಲ್ ಪವರ್ ಇದೆಯೋ ನೋಡೋಣ. ಒಂದು ನಾರ್ಮಲ್ ಈರುಳ್ಳಿ ತೆಗಿತೀನಿ ಎಲ್ಲ ಇವಾಗ. ಗಾಯ್ಸ್ ಗಾಯ್ಸ್ ಗಾಯ್ಸ್, ಅವನಕ್ಕನ್ ನಾರ್ಮಲ್ ಈರುಳ್ಳಿ ಬಂದಿದೆ. ಈರುಳ್ಳಿ ವಿಡಿಯೋ ಮಾಡೋದ್ರ ಕೈಗೆ ಹೋಗ್ಬಿಟ್ರೆ ಯಾರಿಗೆ ಬೇಕು? ಯಾ ಯಾ ಗೈಸ್, ನಾನು ಈರುಳ್ಳಿ ಕಟ್ ಮಾಡೋ ಸ್ಟೈಲ್ ನೋಡಿದ್ರೆ ಮಾಸ್ಟರ್ ಶೆಫ್ ಆಗ್ತೀನಿ ಅನಿಸುತ್ತೆ. ಮಾಸ್ಟರ್ ಶೆಫ್ ಕಟ್ ಮಾಡ್ತಾ ಇದ್ದೀನಿ, ಏನು ಮಾಡ್ತಿಲ್ಲ. ನನ್ನ ಅಕ್ಕನ ಕಣ್ಣು ಉರಿಯೋಕೆ ಶುರು ಆಯ್ತು ಗುರು. ಯಾವ್ದು ಬಿಡು, ಫುಲ್ ಕಣ್ಣೀರು ಎಲ್ಲಿ ತನಕ ಬರುತ್ತೆ ನೋಡು, ಅಲ್ಲಿ ತನಕ ಕಟ್ ಮಾಡು. ಯಾಕೆ ಚಿಕ್ಕ ಆಕಿ ಚಿಕ್ಕ ಆಕಿ ಚಿಕ್ಕ ಆಕಿ ಚಿಕ್ಕ ಆಕಿ ಚಿಕ್ಕ. ಕಣ್ಣುರಿತಾ ಇದೆ. ಆದರೂ ನನಗೆ ಒಂದು ಈರುಳ್ಳಿಗೆ ಅಷ್ಟೇನು ಕಣ್ಣು ಉರಿತಿಲ್ಲ, ಉರಿತಿದೆ ಆದರೂ ಅಳೋ ರೇಂಜಿಗೆ ಏನಿಲ್ಲ. ಬಟ್ ಇನ್ನೊಂದೆರಡು ನಾಲ್ಕು ಪೀಸ್ ಮಾಡೋಣ. ಗಾಯ್ಸ್, ಇದು ನಾರ್ಮಲ್ ಕಟ್ ಮಾಡಿದ್ರೆ ಪಕ್ಕ ಕಣ್ಣು ಉರಿದೇ ಉರಿಯುತ್ತೆ. ನೋಡಿ, ನಾನು ನಿಮ್ಮ ಮುಂದೆನೇ ಕಟ್ ಮಾಡ್ತಿದ್ದೀನಿ, ಕಣ್ಣೆಲ್ಲ ಉರಿಯೋಕ್ಕೆ ಶುರು ಆಗ್ತಿದೆ, ಕಣ್ಣಲ್ಲಿ ನೀರು ತುಂಬಿದೆ. ಆಹಾ, ಓ ಒಂದೇ ತಲೆ ಇಟ್ಕೊಂಡ್ಬಿಡ್ತು ಕಣ್ಣು ಉರಿಯೋಕ್ಕೆ. ಫಸ್ಟ್ ಈರುಳ್ಳಿ ಎಲ್ಲ ಸೈಡ್ ಮಾಡಿಬಿಡ್ತೀನಿ. ನೀವು ನೋಡ್ತಿದ್ದೀರ ನನ್ನ ಕಣ್ಣನ್ನು ರೆಡ್ ರೆಡ್ ಆಗೋಯ್ತು. ನಕ್ಕಂತ ತೆಗಿಯೋಣ, ಫಸ್ಟ್ ತೆಗಿಯೋಣ.
ಸೊ ಗಾಯ್ಸ್, ಇವಾಗ ಫೈನಲ್ ನಾವು ಮೂರು ಯಾವುದು ಇದು ನಾಲ್ಕು ಮುಖದ ಮೇಲೆ ಬರ್ತದೆ. ಫೈನಲ್ ನಾವಿವಾಗ ಮೂರು ಮಿತ್ಸನ್ನು ಟ್ರೈ ಮಾಡಿದ್ದೀವಿ. ಮೂರು ಮಿತ್ಸನ್ನು ವರ್ಕ್ ಆಗಿದೆ. ನನಗೆ ಫಸ್ಟಿದ್ದು ಸಖತ್ ಇಂಪ್ರೆಸಿವ್ ಅನ್ನಿಸ್ತು, ಚೆನ್ನಾಗಿ ವರ್ಕ್ ಆಯ್ತು ಅದು. ಸೆಕೆಂಡಿದ್ದು ಓಕೆ, ಅದರಲ್ಲಿ ಏನೂ ಆಗಲಿಲ್ಲ. ತರ್ಡಿದ್ದು ಓಕೆ ಓಕೆ, ಅದರಲ್ಲೇನು. ಬಟ್ ನಾರ್ಮಲ್ ಕಟ್ ಮಾಡಿದಾಗಂತೂ ಕಣ್ಣು ಉರಿಯೋಕ್ಕೆ ಶುರು ಆಗ್ಬಿಡ್ತು. ಇನ್ನೂ ಕಡಿಮೆ ಆಗ್ತಿಲ್ಲ, ಕಣ್ಣು ಉರಿತಾ ಅಯ್ಯೋ ಇದನ್ನೇ ತೆಗ್ತಾ ಇರ್ತು ಬಿಡ. ಗಾಯ್ಸ್, ನನ್ನ ಈರುಳ್ಳಿ ಕಟ್ ಮಾಡೋ ಪ್ಲ್ಯಾಟ್ಫಾರ್ಮು ತೋರಿಸ್ತೀನಿ ತಡೀರಿ. ನೋಡಿ, ನಾನು ಇದರಲ್ಲೇ ಕಟ್ ಮಾಡಿದ್ದು ಇಷ್ಟೋ ತನಕ. Onions, onions, onions. My cardboard is my onion cutting base. ಇದನ್ನು ಕಟ್ ಮಾಡೋ ಮಜಾನೇ ಬೇರೆ. ಎಷ್ಟು ವರ್ಷ ಆಯ್ತು, ಹೆಂಗೆ ಬರುತ್ತೆ ನೋಡಿ, ಸಖತ್ತಾಗಿದೆ ಅಲ್ಲ ಗಾಯ್ಸ್. ಮುಂದೆ ಏನಾದರೂ ನಾನು ದೊಡ್ಡ ಯೂಟ್ಯೂಬರ್ ಮಾಡಿದ್ರೆ, ಇವಾಗ ಸ್ಕೂಲಿಂದು ಕಾರ್ಡ್ಬೋರ್ಡಲ್ಲಿ ಈರುಳ್ಳಿ ಕಟ್ ಮಾಡಿದ್ದೀನಿ, ನೆಕ್ಸ್ಟು ಹೇಳೋಕ್ಕಾಗಲ್ಲ, ಸ್ಕೂಲ್ ಜೊತೆನೇ ಏನಾದರೂ ಎಕ್ಸ್ಪಿರಿಮೆಂಟ್ ಮಾಡಿಬಿಡೋಣ ಮುಂದೆ ಏನಾದರೂ ನಾನು ದೊಡ್ಡ ಯೂಟ್ಯೂಬರ್ ಆದರೆ. ಸೊ ಗಾಯ್ಸ್, ಇವಾಗ ಫೈನಲಿ ಇವು ಸ್ಕೂಲಲ್ಲಿ ಭಾಷಣದಲ್ಲೆಲ್ಲ ಹೇಳ್ತಾರೆ, ಅದೇನೋ ಹುಟ್ಟಿದ ಸೂರ್ಯ ಮುಳುಗಲೇಬೇಕು, ಮತ್ತೇನೋ ನೆನಪಿಲ್ಲ. ಆ ಥರ ನಾವು ಈ ಎಕ್ಸ್ಪಿರಿಮೆಂಟ್ನ ಲಾಸ್ಟ್ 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 ಹಂತಕ್ಕೆ ಬಂದಿದ್ದೀವಿ. ಸೊ ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಯ್ತು ಅನ್ಕೊತೀನಿ, ಮತ್ತು ಈ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೊತೀನಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು, ಸ್ವಲ್ಪ ಯೂಸ್ಫುಲ್ ಅನಿಸ್ತಂದರೆ ಒಂದು ಲೈಕ್ ಮಾಡಿ. ಮತ್ತು ಇನ್ನೂ ಈ ಥರದ್ದು ಕ್ರೇಜಿ ಎಕ್ಸ್ಪಿರಿಮೆಂಟ್ಸ್ ವೀಡಿಯೋಸ್ ಏನಾದರೂ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋಸ್ ಎಲ್ಲ ಬೇಕಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ ನಾನು ಸಿಗ್ತೀನಿ ನಿಮಗೆ ಇನ್ನೊಂದು ವೀಡಿಯೋದಲ್ಲಿ. ನೆಕ್ಸ್ಟ್ ವೀಡಿಯೋ ಯಾವುದ್ರ ಬಗ್ಗೆ ಏನಾದರೂ ಇಂಟ್ರೆಸ್ಟಿಂಗ್ ಆಗಿರೋದು ನಿಮ್ಮ ತಲೆಯಲ್ಲೂ ಐಡಿಯಾಗಳು ಓಡ್ತಾ ಇದ್ದರೆ ನನಗೆ ಕಮೆಂಟ್ ಮಾಡಿ. ನಿಮ್ಮ ಪರವಾಗಿ ನಿಮ್ಮ ಅಣ್ಣ ಇಲ್ಲ ತಮ್ಮನಾಗಿ ಅದನ್ನು ನಾನು ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಏನು ಹೇಳ್ತೀನಿ, ನಾನು ಕಂಟಿನ್ಯೂಸ್ ಮಾತಾಡೋಕ್ಕೆ ಬರಲ್ಲ. ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಿದ್ದೀನಿ. ನಾನು ಸಿಗ್ತೀನಿ ನಿಮಗೆ ಇನ್ನೊಂದು ನೆಕ್ಸ್ಟು ಅಮೇಝಿಂಗ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thank you for watching. ನಮಸ್ಕಾರ, ಬಾಯ್ ಬಾಯ್ ಗಾಯ್ಸ್.